ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ವಲ್ಪ ಸಮಯದ ಬಳಿಕ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಕಾರಣ ಏನು ಅಂದ್ರೆ, ಹಲವಾರು ಪುಸ್ತಕಗಳನ್ನ ಓದ್ತಾ ಇದ್ದೆ ಬಿಡುವಿನ ಸಮಯದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ತಪ್ಪದೆ ನಮ್ಮ YouTube channel nimmastilla_bro YouTube channel ನೀವೆಲ್ಲ ಬೆಂಬಲ ನೀಡಿ. ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತನಾಡುವಂಥ ವಿಚಾರ ಏನು ಅಂತಂದ್ರೆ, ಈ ಒಂದು ಪುಸ್ತಕದ ಬಗ್ಗೆ ಮಾತನಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ, ಕ್ಯಾಪ್ಟನ್ನ ಮಗಳು ಅಂತ ಹೇಳಿ. ಈ ಒಂದು russianliterature, ರಷ್ಯನ್ನ ಒಂದು ಕಾದಂಬರಿ ಏನಿದೆ, ಈ ಒಂದು ಸಾಹಿತ್ಯ, ರಷ್ಯನ್ ಸಾಹಿತ್ಯವನ್ನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಚಿಂತನ ಚಿತ್ತಾರ ಎಂಬಂತಹ ಒಂದು ಮುದ್ರಣಾಲಯದ ಮೂಲಕ ಅನುವಾದ ಮಾಡಿರೋರು VN Lakshminarayan ಮತ್ತೆ BK Nandish ಅಂತ ಹೇಳಿ. ಸಾಧಾರಣವಾಗಿ russianliterature ಅಂತ ಹೇಳಿದಾಕ್ಷಣ ಬಹಳಷ್ಟು ಜನ ನಮಗೆ ಗೋಚರಿಸ್ತಾ ಬರ್ತಾರೆ. ಅದರಲ್ಲೂ ಕ್ಯಾಪ್ಟನ್ನ ಮಗಳು ಅಂತ ಕರೆಯಲ್ಪಡುವಂತ ಈ ಒಂದು ಅನುವಾದದ ಒಂದು ಕೃತಿ ಏನಿದೆ, ಅದು ಮೂಲ ಕೃತಿಯನ್ನ ಬರೆದವರು ಯಾರು ಅಂದ್ರೆ alexanderpushkin ರವರು. alexanderpushkin ರವರು russia ದಲ್ಲಿ ಬದುಕಿ ಬಾಳದಂತಹ ಸಾಹಿತಿಗಳು, ಬಹಳಷ್ಟು ಪ್ರಚಲಿತವಾದಂತಹ ಪ್ರಖ್ಯಾತವಾದಂತಹ ಬರಹಗಾರರ ಪೈಕಿಯಲ್ಲಿ ಅವರು ಒಬ್ರು ಅಂತಾನೆ ಹೇಳ್ಬೋದು. ದೊಸ್ತೋವಿಸ್ಕಿ ಅವರ ಒಂದು ನಾವೆಲ್ಸ್ ಗಳನ್ನ ಓದಿದ ನನ್ನ ಒಂದು ಪರಿಚಯ ಏನಿದೆ russianliterature ನಲ್ಲಿ, ಈಗ ನಾನು ಪುಷ್ಕಿನ್ರ ಈ ಒಂದು ಪುಸ್ತಕನ ಓದ್ಲಿಕ್ಕೆ ಅದು ಅನುಕೂಲ ಆಯಿತು ಅಂತಾನೆ ಹೇಳ್ಬೋದು. ಸಾಮಾನ್ಯವಾಗಿ russianliterature ಗಳನ್ನ, ಸಾಹಿತ್ಯವನ್ನ ಓದ್ಬೇಕಾದ್ರೆ ನಮಗೆ ಆ russia ದಲ್ಲಿ ಬಾಳಿ ಬದುಕಿದಂತಹ ಜನರ ಒಂದು ಭಾವನೆಗಳನ್ನ ವ್ಯಕ್ತಪಡಿಸುವಂತ ರೀತಿ ಆಗಿರ್ಬೋದು, ಆಗಿನ ಕಾಲಘಟ್ಟದ ಒಂದು ಇತಿಹಾಸ ಆಗಿರ್ಬೋದು, ಅಲ್ಲಿರುವಂತಹ ಆಗಿನ ಕಾಲಘಟ್ಟದಲ್ಲಿದ್ದಂತಹ ಸಂಸ್ಕೃತಿಗಳಾಗಿರ್ಬೋದು, ಇದರ ಬಗ್ಗೆ ನಮಗೆ ಒಂದು ಚಿತ್ತಾರ ಮೂಡಿಸುತ್ತೆ ಅನ್ನುವಂಥ ವಿಷಯ. ಕಷ್ಟಕರವಾದಂತಹ ವಿಚಾರಗಳು ಏನು ಅಂದ್ರೆ ಹೆಸರುಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಲವೊಂದು ಹೆಸರುಗಳು, ರಷ್ಯನ್ ಹೆಸರುಗಳನ್ನ ನಾವು ಉಚ್ಚಾರಣೆ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಆ ಒಂದು ನಿಟ್ಟಿನಲ್ಲಿ ರಷ್ಯನ್ ಸಾಹಿತ್ಯವನ್ನ ಓದಕ್ಕೂ ಮುಂಚೆ ಸಾಮಾನ್ಯವಾಗಿ ನಾವೇನ್ ಮಾಡ್ಬೇಕು, ಈ ಕಾದಂಬರಿಗಳೆಲ್ಲ ಓದ್ಬೇಕಾದ್ರೆ ಈ ಹೆಸರುಗಳನ್ನ ನಾವು ಅವಾಗವಾಗ ನಮ್ಮ ಮನಸ್ಸಿನಲ್ಲಿ ಮೆಲುಕು ಹಾಕ್ಬೇಕಾಗತ್ತೆ. ಯಾಕಂದ್ರೆ ಅದನ್ನ ಉಚ್ಚಾರಣೆ ಮಾಡೋದು ಸ್ವಲ್ಪ ಕಷ್ಟಕರ ಅಂತ ಅನ್ಸುತ್ತೆ. ಅದನ್ನ ಹೊರತುಪಡಿಸಿ ನಾವು ನೋಡೋದಾದ್ರೆ ಸಾಹಿತ್ಯಗಳನ್ನ ಓದೋದು ಮೂಲಕ ಜೀವನವನ್ನ ಕಟ್ಟಿಕೊಂಡಂತ ರೀತಿ ಆಗಿನ ಒಂದು ಕಾಲಘಟ್ಟದಲ್ಲಿ ಹೇಗಿತ್ತು ಅನ್ನೋದನ್ನೆಲ್ಲ ನಾವು ಸುವಿಸ್ತಾರವಾಗಿ ಓದ್ಲಿಕ್ಕೆ ಅದು ಉಪಯೋಗ ಆಗುತ್ತೆ ಅನ್ನೋಂಥ ವಿಚಾರ. ಕ್ಯಾಪ್ಟನಿನ ಮಗಳು ಎನ್ನುವಂತ ಈ ಒಂದು ಪುಸ್ತಕವನ್ನ ನೋಡ್ತಾ ಹೋದ್ರೆ ಇದೊಂದು ನೈಜ ಘಟನೆ ಆಧಾರಿತವಾದಂತ ಒಂದು ಕಾದಂಬರಿ ಅಂತ ಹೇಳ್ಬೋದು. ಈ ಒಂದು ಪುಸ್ತಕದ ಒಂದು ಸಾರಾಂಶವನ್ನ ನಾನೀಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ ಒಂದು ಆಧಾರದ ಮೇಲೆ ತಗೊಂಡು ಹೋಗ್ತೀನಿ ಅಂತಂದ್ರೆ, ಸಾಧಾರಣವಾಗಿ ಪುಸ್ತಕದಲ್ಲಿ ಬರುವಂತಹ ಪಾತ್ರಗಳು ಯಾರಿದ್ದಾರೆ ಅದರಲ್ಲಿ ನಾವು ನಾಯಕನನ್ನ ಹಿಂಬಾಲಿಸ್ಕೊಂಡು ಹೋಗುವಂತದ್ದು ಹಲವಾರು ಕಾದಂಬರಿಗಳಲ್ಲಿ ನೋಡುವಂತ ಒಂದು ವಿಷಯ. ಇದರಲ್ಲೂ ಅದೇ ರೀತಿನೇ ಒಬ್ಬ ನಾಯಕ, ಆತ ಯುವಕನಾಗಿರ್ತಾನೆ. ಯುವಕ ಆತನ ತಂದೆ ತಾಯಿಂದಿರೆಲ್ಲ ಒಂದು ಮನೆಯಲ್ಲಿರ್ತಾರೆ. ತಂದೆ ಒಬ್ಬ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದಂತ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಈ ರೀತಿಯಾಗಿ ಒಂದು ಸನ್ನಿವೇಶದಲ್ಲಿ ಆತನ ಮಗನನ್ನ ಹೇಗೆ ಆತ ದಾರಿಗೆ ತರಬೇಕು ಅನ್ನುವಂಥ ದೃಷ್ಟಿಯಲ್ಲಿರುವಂತಹ ತಂದೆಯ ಆಲೋಚನೆಗಳು, ಮತ್ತೆ ಆ ಒಬ್ಬ ಮಗ ಏನಿರ್ತಾನೆ, ಆ ಮಗನಿಗೆ ತಂದೆ ಮತ್ತೆ ಮಗನಿಗೆ ಮಧ್ಯದಲ್ಲಿ ಒಬ್ಬ ಸೇವಕ ಇರ್ತಾನೆ. ಆಗಿನ ಕಾಲದಲ್ಲಿ ಸ್ಲೇವ್ಸ್ ಬಹಳಷ್ಟು ಜನ ಇದ್ರು ಅನ್ನುವಂಥ ವಿಷಯವನ್ನ ಈ ಒಂದು ಪುಸ್ತಕದಲ್ಲಿ ಓದ್ಬೇಕಾದ್ರೆ ಗೊತ್ತಾಗತ್ತೆ. ಆ ಸ್ಲೇವಿನ ಒಂದು ನಂಟು ಹೇಗಿರುತ್ತೆ ಅನ್ನುವಂಥ ವಿಚಾರ, ಈ ತರ ಬೇರೆ ಬೇರೆ ರೀತಿಯಾದಂತಹ ಆಯಾಮಗಳಲ್ಲಿ ನಾವು ಕಾದಂಬರಿಗಳನ್ನ ಓದ್ತಾ ಹೋಗ್ತೀವಿ. ಆದ್ರೆ ಈ ಒಂದು ಪುಸ್ತಕನ ಓದ್ಬೇಕಾದ್ರೆ ನನಗೆ ಬೇರೆ ಒಂದು ಆಯಾಮದಲ್ಲಿ ನೋಡ್ಬೇಕು ಅನ್ನೋಂತ ಅನಿಸ್ತು. ಅದೇನು ಅಂದ್ರೆ, ಒಂದು ಹೆಣ್ಣಿನ ಒಂದು ಮೂಲವನ್ನ ತಗೊಂಡು ನಾವು ಮಾತನಾಡ್ಬೋದು. ಒಂದು ಹೆಣ್ಣು ಬದುಕಿಗೆ ಬಂದ್ರೆ ಆ ಹೆಣ್ಣು ಒಂದು ಮನೆನ ಬೆಳಗ್ತಾಳೆ, ಅದೇ ರೀತಿ ಒಂದು ಮನೆನ ಹಾಳು ಮಾಡ್ತಾಳೆ ಅನ್ನೋದನ್ನ ಈ ಒಂದು ಪುಸ್ತಕದ ಮೂಲಕ ನನಗೆ ಗೊತ್ತಾಯ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇನೊಂದು ಸ್ವಲ್ಪ ವಿಚಿತ್ರವಾಗಿ ನಿಮ್ಗೆ ಅನಿಸ್ಬೋದು, ಈ ಕಥೆಯನ್ನ ಹೊರತುಪಡಿಸಿ ಹೇಳುವಂತ ವಿಷಯ ಇದಾಗಿದೆ. ಯಾಕೆ ಅಂತಂದ್ರೆ ಈ ಪುಸ್ತಕವನ್ನ ಓದ್ಬೇಕಾದ್ರೆ ಮರಿಯಾ ಅನ್ನುವಂಥ ಪಾತ್ರ ಏನಿದೆ, ಆ ಮರಿಯಾ ಅನ್ನುವಂಥ ಪಾತ್ರ ಹೇಗೆ ಆ ಒಬ್ಬ ನಾಯಕ ಏನಿದ್ದಾನೆ ನಮ್ಮ ಈ ಕಾದಂಬರಿಯಲ್ಲಿರುವಂತಹ ನಾಯಕನಿಗೆ, ಆಂಡ್ರೆ ಎಚ್ ಅಂತ ಕರಿತೀವಿ ನಾಯಕನ್ನ, ಆ ಆಂಡ್ರೆಗೆ ಎಷ್ಟು ಆಂಡ್ರೇಚ್ಗೆ ಹೇಗೆ ಅನುಕೂಲ ಆಗುತ್ತೆ, ಆ ಒಂದು ಹೆಣ್ಣಿನ ಆಗಮನದಿಂದ ಆತನ ಜೀವನ ಹೇಗೆ ಬದಲಾವಣೆ ಆಗುತ್ತೆ, ಮತ್ತೆ ಆ ಹೆಣ್ಣಿನ ಮೂಲಕ ಯಾವ ರೀತಿಯಾದಂತಹ ಬದಲಾವಣೆಗಳು ಆತ ಕಂಡ್ಕೊಂಡ್ ಬರ್ತಾನೆ. ಆಗಿನ ಒಂದು ಕಾಲಘಟ್ಟದಲ್ಲಿ ಅದರಲ್ಲೂ ಪುಗಚೇವ್ ಎನ್ನುವ ಆತನ ಒಂದು ಧೋರಣೆಗಳಾಗಿರ್ಬೋದು, ಆತ ಒಂದೊಂದು ಪ್ರಾಂತ್ಯಕ್ಕೂ ಹೋಗಿ ಯುದ್ಧ ಮಾಡುವಂತಹ ಶೈಲಿಗಳಾಗಿರ್ಬೋದು, ಕಮಾಂಡರ್ ಕೆಳಗಡೆ ಇರುವಂತಹ ಈತ ಯಾರು ನಮ್ಮ ನಾಯಕ ಏನಿದ್ದಾನೆ ಯಾವ ರೀತಿ ಅವನು ವರ್ತನೆ ಮಾಡ್ತಾನೆ ಪುಗಚೇವನ ದಾಳಿಗೆ, ಪುಗಚೇವನ ಹೇಗೆ ಭೇಟಿ ಮಾಡಿದಾನೆ ಈ ಹಿಂದೆ, ಈ ರೀತಿಯಾದಂತಹ ವಿಚಾರಗಳೆಲ್ಲ ನಮ್ಗೆ ಒಂದು ರೀತಿಯಾಗಿ ಬೆಸ್ಕೊಂಡು ಹೋಗ್ತಾ ಹೋಗುತ್ತೆ ಆ ಒಂದು ಕಾದಂಬರಿ ಅಂತ ಹೇಳ್ಬೋದು. ಈ ಕಾದಂಬರಿ ಓದಿದ ಬಳಿಕ ಏನಿದೆ ಅಂದ್ರೆ ಒಂದು ಸಂಕ್ಷಿಪ್ತವಾದಂತಹ ವಿವರಣೆಯನ್ನ alexanderpushkin ಬಗ್ಗೆ ಬರೆದಿದ್ದಾರೆ ಲೇಖಕರು. ಈ ಒಂದು ಸಂಕ್ಷಿಪ್ತವಾದಂತಹ ವಿವರಣೆ ಓದ್ಬೇಕಾದ್ರೆ ಏನನ್ಸ್ತು ಅಂದ್ರೆ, alexanderpushkin ಜೀವನದಲ್ಲಿ ಹೇಗೆ ಅವರ ಮಡದಿಯ ಮೂಲಕ ಆತ ಹೇಗೆ ಸಾವನ್ನಪ್ತಾನೆ ಅನ್ನುವಂಥ ವಿಚಾರ. ಅದೇ ಒಂದು ಹೆಣ್ಣು ಈ ಒಂದು ಕಥೆಯಲ್ಲಿ ನೋಡೋದಾದ್ರೆ ಕಾದಂಬರಿಯ ಒಂದು ವಿಷಯದಲ್ಲಿ ಹೆಣ್ಣು ಆ ತನ್ನ ಗಂಡನನ್ನ ಅಥವಾ ಮದುವೆ ಆಗಬೇಕು ಅಂತ ನಿಶ್ಚಯ ಆದಂತಹ ವ್ಯಕ್ತಿಯನ್ನ ಆಕೆ ಹೇಗೆ ಕಾಪಾಡ್ತಾಳೆ ಅನ್ನುವಂಥ ಒಂದು ಕಥೆ ಆಗಿದ್ರೆ, ಇನ್ನೊಂದು ಕಡೆ ಈ ಒಂದು ಕೃತಿಯನ್ನ ಬರೆದಂತಹ ಮೂಲ ಲೇಖಕನ ಜೀವನದಲ್ಲಿ ನೋಡೋದಾದ್ರೆ ಅದೇ ಹೆಂಡತಿಯ ಮೇಲೆ ಆತನಿಗೆ ಯಾವ ರೀತಿಯಾದಂತಹ ಒಂದು ಸಂಕಷ್ಟಗಳು ಎದುರಿಸ್ತಾನೆ ಆತ ಹೆಂಡತಿಯ ವಿಷಯದಲ್ಲಿ, ಮತ್ತೆ ಹೇಗೆ ಆತ ಒಂದು ದ್ವಂದ್ವ ಯುದ್ಧದ ಮೂಲಕ, ಆಗಿನ ಒಂದು ಕಾಲಘಟ್ಟದಲ್ಲಿ ದ್ವಂದ್ವ ಯುದ್ಧ ಅನ್ನೋದು ಸಾಮಾನ್ಯವಾಗಿತ್ತು russia ದ ಒಂದು ನೆಲೆಗಟ್ಟಿನಲ್ಲಿ ನೋಡೋದಾದ್ರೆ. ಅದರಿಂದನೇ ನಾವು ಕೆಲವು ಬಾರಿ ನೋಡ್ತೀವಿ ರಷ್ಯನ್ ರೂಲೆಟ್ ಬಗ್ಗೆ ಎಲ್ಲ ನಾವು ಕೇಳಿರ್ತೀವಿ. ಸೊ ಈ ದ್ವಂದ್ವ ಯುದ್ಧದ ಮೂಲಕ ಹೇಗೆ ಪುಷ್ಕಿನ್ರ ಜೀವನ ಅಳಿಯಿತು ಅನ್ನುವಂಥ ವಿಷಯ ಅದರಲ್ಲಿ ಈ ಒಂದು ಪುಸ್ತಕದ ಮೂಲಕ ನಾವು ನೋಡ್ಲಿಕ್ಕೆ ಗೊತ್ತಾಗುತ್ತೆ. ಆಮೇಲೆ ಪುಷ್ಕಿನ್ ಬರೀ ಸಾಹಿತಿ ಮಾತ್ರ ಅಲ್ಲ, ಆತ ಕವನಗಾರನೂ ಆಗಿದ್ದ, ವಿಮರ್ಶಾತ್ಮಕ ಹಲವಾರು ವಿಚಾರಗಳನ್ನ ಕೂಡ ಬರೆದಿರ್ತಾನೆ. ತದನಂತರ ರಾಜನ ಒಂದು ಚೌಕಟ್ಟಿನ ಅಡಿಯಲ್ಲಿ ಆತ ಹೋದಾಗ ಏನಾಗುತ್ತೆ, ಆತನಿಗೆ ಬಹಳಷ್ಟು ರೀತಿಯಾದಂತಹ ತಡೆಗಳು ಬರುತ್ತೆ, ತುಂಬಾ ಸ್ವತಂತ್ರವಾಗಿ ಬರೆಯೋದಕ್ಕೆ ಆಗೋದಿಲ್ಲ, ಅವಕಾಶಗಳು ಸಿಗೋದಿಲ್ಲ ಅವನ ಜೀವನದಲ್ಲಿ ಅನ್ನುವಂಥ ವಿಷಯ. ತದನಂತರ ರಾಜನಿಗೆ ಅವನ ಆಸ್ಥಾನದಲ್ಲೇ ರಾಜ ಇಟ್ಕೊಳ್ಳೋದ್ರಿಂದ ಹಲವು ರೀತಿಯಾದಂತಹ ಸೆನ್ಸರ್ಶಿಪ್ಗಳು ಆತನಿಗೆ ಬರುತ್ತೆ ಅನ್ನುವಂಥ ವಿಚಾರ. ಸುದೀರ್ಘವಾಗಿ ವಿಸ್ತಾರವಾಗಿ ಸ್ವತಂತ್ರವಾಗಿ ಮಾತನಾಡುವಂತ ಒಂದು ವಿಚಾರಧಾರೆ ಏನಿತ್ತು ಆತನಲ್ಲಿ, ಬರವಣಿಗೆಗಳೇನಿತ್ತು, ಇದು ಯಾವುದು ಆತನಿಗೆ ಈ ರಾಜನ ಒಂದು ಆಸ್ಥಾನದ ಮೂಲಕ ಹೋಗೋದರ ಮೂಲಕ ಅವನಿಗೆ ಅದು ಸಿಗದೆ ಹೋಗುತ್ತೆ ಅನ್ನುವಂಥ ವಿಚಾರ. ಅದರ ಬಳಿಕ ಹೇಗೆ ಅಂದ್ರೆ ಆತನ ಜೀವನದಲ್ಲಿ ಇನ್ನೊಂದು ಬದಲಾವಣೆ ಆತನ ಮದುವೆ ಅಂತಾನೆ ಹೇಳ್ಬೋದು. ಮದುವೆ ಆದ ಬಳಿಕ ಆತನಲ್ಲಿ ಆದಂತಹ ಬದಲಾವಣೆಗಳು, ಮತ್ತೆ ಹೆಂಡತಿ ಏನಿದ್ದಾಳೆ, ಹೆಂಡತಿಯ ಒಂದು ವೃತ್ತಿ, ಆ ಹೆಂಡತಿಯ ವೃತ್ತಿಯಿಂದ ಆತನಿಗೆ ಆದಂತಹ ನೋವುಗಳಾಗಿರ್ಬೋದು, ಎಲ್ಲೂ ಹೇಳಿಕೊಳ್ಳಲಾಗದಂತಹ ಸಂಕಷ್ಟಗಳಾಗಿರ್ಬೋದು, ಇದನ್ನೆಲ್ಲ ಸಹ ಆತನ ಜೀವನದಲ್ಲಿ ಏನಿತ್ತು, ಹೇಗೆ ಆತ ಅನುಭವಿಸಿದ, ಕಷ್ಟಪಟ್ಟ ಅನ್ನುವಂಥ ವಿಚಾರವನ್ನ ಲೇಖಕರು ಹೇಳ್ತಾ ಹೋಗ್ತಾರೆ ಈ ಎರಡನೇ ಭಾಗದಲ್ಲಿ ಅಂತ ಹೇಳ್ಬೋದು. ಮೂಲ ಲೇಖಕರ ಒಂದು ಪರಿಚಯದ ಮೂಲಕ ಅಂತ ಹೇಳ್ಬೋದು. ಈ ಒಂದು ಕೃತಿನ ನಾನು ಓದ್ಬೇಕಾದ್ರೆ ಏನಂತ ಅನ್ಸ್ತು ಅಂದ್ರೆ, russia ದ ಒಂದು ಕಾಲಘಟ್ಟ ಅಂದ್ರೆ ಆ ಒಂದು ಆಯಾಮ ಏನಿತ್ತು ಬರೆದಂತಹ ಒಂದು ನೆಲಗಟ್ಟಿನಲ್ಲಿ ನೋಡೋದಾದ್ರೆ, alexanderpushkin ಬರೆದಂತಹ ಒಂದು ನೆಲಗಟ್ಟು ಅಂತ ನಾವು ನೋಡೋದಾದ್ರೆ ಅದು 18ನೇ ಶತಮಾನ ಮತ್ತೆ 19ನೇ ಶತಮಾನದ ಮಧ್ಯಭಾಗದಲ್ಲಿ ಆದಂತಹ ಘಟನೆಗಳನ್ನೆಲ್ಲ ಅವರು ಈ ಒಂದು ಪುಸ್ತಕದ ಮೂಲಕ ಹೊರತಂದಿದ್ದಾರೆ, ಕ್ಯಾಪ್ಟನ್ಸ್ ಡಾಟರ್ ಅನ್ನುವಂಥ ಇಂಗ್ಲಿಷ್ ಮೂಲದ ಪುಸ್ತಕದಲ್ಲಿ ಅಂತ ಹೇಳ್ಬೋದು. ಪುಷ್ಕಿನ್ರ ಸಾವಿನ ಸಮಯದಲ್ಲೂ ಸಹ ಅದೇ ರೀತಿ ಬಹಳಷ್ಟು ಜನ ಬರ್ತಾರೆ ಅವರ ಸಾವಿಗೆ ಬಂದು ತಮ್ಮ ಗೌರವವನ್ನ ಸಮರ್ಪಣೆ ಮಾಡ್ತಾರೆ ಅನ್ನುವಂಥ ವಿಷಯ. ಇಂಥ ಒಬ್ಬ ಲೇಖಕ ಮತ್ತೆ ಮರಳಿ ಹುಟ್ಟಲ್ವೇನೋ ಅನ್ನುವಂಥ ರೀತಿಯಲ್ಲಿ ಜನಸ್ತೋಮಗಳು ನೆರೆದಿತ್ತು ಅನ್ನುವಂಥ ವಿಷಯ. ಆಗಿನ ಒಂದು ಕಾಲಘಟ್ಟದಲ್ಲೇ ಸುಮಾರು 40,000ದಷ್ಟು ಜನ ಬಂದು ನೋಡಿದ್ರು ಅನ್ನುವಂಥ ವಿಷಯ, ಆತನ ಒಂದು ಅಂತಿಮ ಸಂಸ್ಕಾರದ ಒಂದು ಇದರಲ್ಲಿ ಪಾಲ್ಗೊಂಡ್ರು ಅನ್ನುವಂಥ ವಿಚಾರ. ಈ ರೀತಿ ಪುಷ್ಕಿನ್ನ ಜೀವನವನ್ನ ನಾವು ಒಂದು ಆಯಾಮದಲ್ಲಿ ನೋಡೋದಾದ್ರೆ, ಇನ್ನೊಂದು ಆಯಾಮದಲ್ಲಿ ಕಾದಂಬರಿಯ ಮೂಲಕ ಆತನ ನೆಲೆಸಿದಂತಹ ಒಂದು ನೈಜ ಘಟನೆಗಳಿದೆ. ಆ ನೈಜ ಘಟನೆಗಳನ್ನೆಲ್ಲ ಆತ ಕಲೆ ಹಾಕ್ತಾನೆ. ಪುಗಚೇವ್ನ ಒಂದು ದುರಾಡಳಿತಗಳೇನಿತ್ತು, ಆತನ ಒಂದು ಹೇಗೆ ಆತ ಹೋಗಿ ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ಪ್ರಾಂತ್ಯದನ್ನು ಹೋಗಿ ಕಬಳಿಸ್ತಿದ್ದ ಅನ್ನುವಂಥ ವಿಚಾರ, ಯುದ್ಧಗಳನ್ನ ಮಾಡ್ತಿದ್ದ ಅನ್ನುವಂಥ ವಿಚಾರ, ದುಸ್ಸಾಹಸಕ್ಕೆ ಹೇಗೆ ಹೋಗ್ತಾ ಇದ್ದ, ಕೊನೆಗೆ ಆತನ ಅಂತ್ಯ ಹೇಗಾಯ್ತು ಅನ್ನೋದರ ಬಗ್ಗೆ ಎಲ್ಲ ದಾಖಲೆಗಳನ್ನೆಲ್ಲ ಕಲೆ ಹಾಕ್ತಾ ಹೋದಂಗು ಹೋದಂಗು ಈ ಒಂದು ವಿಷಯ ಕೂಡ ಆತರಿಗೆ ಅಂದ್ರೆ ಪುಷ್ಕಿನ್ಗೆ ಸಿಗುತ್ತೆ. ಆ ಪುಷ್ಕಿನ್ ಈ ಒಂದು ವಿಚಾರಗಳನ್ನ ತಗೊಂಡು ಒಂದು ಕಾದಂಬರಿ ರೀತಿಯಲ್ಲಿ ಈ ಒಂದು ಕ್ಯಾಪ್ಟನ್ಸ್ ಡಾಟರ್ ಅನ್ನುವಂಥ ಪುಸ್ತಕವನ್ನ ಬರೆದಿರ್ತಾರೆ. ಈ ಒಂದು ಕ್ಯಾಪ್ಟನ್ಸ್ ಡಾಟರ್ ಅನ್ನುವಂಥ ಪುಸ್ತಕ ಬಹಳ ಬಹಳ ಪ್ರಸಿದ್ಧಿಯಾದಂಥ ಪುಸ್ತಕಗಳಲ್ಲಿ ಒಂದು. ಇದು ನಾಟಕವಾದ ರೂಪದಲ್ಲೂ ಸಹ ಹಲವಾರು ಕಡೆ ಮಾಡಲಾಗುತ್ತೆ. ಪುಷ್ಕಿನ್ ಒಬ್ಬ ಬರಹಗಾರನಷ್ಟೇ ಅಲ್ಲದೆ ಆತ ಒಬ್ಬ ಪ್ಲೇ ರೈಟ್ ಕೂಡ ಆಗಿದ್ದಾನ ಅಂತ ಹೇಳ್ಬೋದು. ಆತನಿಗೆ ಶೇಕ್ಸ್ಪಿಯರ್ನಿಂದ ಹಿಡಿದು ಪಾಶ್ಚಾತ್ಯ ದೇಶದ ಹಲವಾರು ಜನರ ಆಸಕ್ತಿ, ಲಾರ್ಡ್ ಬೈರನ್ ಅವರಿಗೆ ಸಹ ಆತನಿಗೆ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಆ ರೀತಿಯಲ್ಲಿ ಆತ ಹಲವಾರು ಪುಸ್ತಕಗಳನ್ನು ಆಗಿನ ಒಂದು ಕಾಲಘಟ್ಟದಲ್ಲೇ russia ದಲ್ಲಿ ಓದಿದ್ದ ಮತ್ತು ಅದರ ಬಗ್ಗೆ ಸುವಿಸ್ತಾರವಾಗಿ ಚರ್ಚೆಗಳನ್ನ ಸ್ನೇಹಿತರೊಂದಿಗೆಲ್ಲ ಮಾಡಿದ್ದ ಅನ್ನುವಂಥ ವಿಚಾರನ ಈ ಒಂದು ಪುಸ್ತಕ ಓದ್ಬೇಕಾದ್ರೆ ನಮಗೆ ಸಿಗುತ್ತೆ. ಪುಷ್ಕಿನ್ರ ಲೇಖನಗಳು ಸಿಗೋದು ಬಹಳ ಅಪರೂಪ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನಕ್ಕೆ ಆ ಪುಸ್ತಕಗಳನ್ನ ಮರುಮುದ್ರಣ ಮಾಡಿದ್ರೆ ತಕ್ಷಣನೇ ಅದೆಲ್ಲ ಕೊಂಡ್ಕೊಂಡ್ಬಿಟ್ಟು ಹೋಗ್ತಾರೆ. ಅಷ್ಟೊಂದು ಬೇಡಿಕೆ ಇದೆ ಪುಷ್ಕಿನ್ರ ಬರಹಗಳು ಅಂತ ಹೇಳಕ್ಕೆ ಇಲ್ಲಿ ನಾನು ಇಷ್ಟಪಡ್ತೀನಿ. ಈ ಒಂದು ಕ್ಯಾಪ್ಟನ್ನ ಮಗಳು ಅನ್ನುವಂಥ ಒಂದು ಪುಸ್ತಕವನ್ನ ತಪ್ಪದೆ ನೀವು ಸಹ ನಿಮಗೆ ಬಿಡುವಿನ ಸಮಯದಲ್ಲಿ ಕೊಂಡುಕೊಂಡು ಓದಿ, ಸುವಿಸ್ತಾರವಾಗಿ ನಿಮಗೂ ಸಹ ಈ ಕಾದಂಬರಿ ಕಥೆಗಳ ಮೇಲೆ ಆಸಕ್ತಿ ಮೂಡಿಸಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ಮತ್ತೆ ಇನ್ನೊಂದು ಹಲವಾರು ವಿಚಾರಗಳು ನನ್ನಲ್ಲಿದೆ, ಅದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂದ್ರೆ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ಕೊಡಿ ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತೇಳಿ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.